ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಒಂದು ಸಣ್ಣ ಹಳ್ಳಿಯ ಅವಿನಾಶ್ ಎಂಬ ಹುಡುಗಂದು ಕತೆ ಇದು. ಅಂಥದ್ದು ಏನು ಅವನು ಹತ್ತು ನಿಮಿಷದಲ್ಲಿ ತನ್ನ ಗೊಂದಲ ಜೀವನವನ್ನು ಬದಲಿಸ್ತಾನೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಪ್ರತಿ ಮನಸ್ಸಿಗೆ ಒಂದು ಕ್ಷಣ ಸಾಕು, ಒಂದು ಮಾತು, ಒಂದು ನೋಟ, ಒಂದು ಅರ್ಥ ಬದುಕನ್ನು ಬದಲಾಯಿಸಬಲ್ಲದು. ಅಂಥ ಕತೆ ಇದು ಅವಿನಾಶ್ ಎಂಬ ಹುಡುಗಂದು. ಅವಿನಾಶ್ ಹದಿನಾರು ವರ್ಷದ ಹುಡುಗ. ತರಗತಿಯಲ್ಲಿ ಎಂದಿಗೂ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಳ್ತಿದ್ದನು. ಗುರುಗಳ ಮಾತು ಅವನಿಗೆ ಸಂಗೀತದಂತೆ ಕೇಳಿ ಹೋಗ್ತಿತ್ತು. ತಂಡದವರು ಅವನ ಮೇಲೆ ನಗ್ತಾ ಇದ್ರು, ಇವನಿಗೆ ಪಾಸ್ ಆಗುವುದೇ ಒಂದು ಅದೃಷ್ಟ. ಅವಿನಾಶ್ ಏನೂ ಹೇಳಲಿಲ್ಲ. ಅವನ ಕಣ್ಣುಗಳಲ್ಲಿ ಒಂದೇ ಮಾತು, ನನಗೆ ಏನೋ ಮಾಡಬೇಕು. ಒಂದು ದಿನ ಜೊತೆಗೆ ಓದುತ್ತಿದ್ದ ಶಿಕ್ಷಿಕ ಅವನ ಹತ್ತಿರ ಬಂದು ಕೂತು ಕೇಳಿದಳು, ನಿನಗೆ ಸಮಸ್ಯೆ ಏನು ತಿಳಿದಿದೆಯಾ ಅಂತ ಪ್ರಶ್ನಿಸಿದರು. ಅವಿನಾಶ್ ಮೌನವಾಗಿದ್ದನು. ನೀನು ಬುದ್ಧಿವಂತ ಅಲ್ಲ ಅನ್ನೋದು ಸುಳ್ಳು, ನಿನ್ನ ಸಮಸ್ಯೆ ಹತ್ತು ನಿಮಿಷದ ಕಾನ್ಸಂಟ್ರೇಟ್ ಮಾಡಲಾರದೆ ಎಂಬುದು. ಅವಿನಾಶ್ ಆಶ್ಚರ್ಯವಾದನು. ಗುರು ಮುಂದುವರಿಸಿದರು, ಹತ್ತು ನಿಮಿಷ ಫೋಕಸ್ ಮಾಡಿದಾಗ ನಿನ್ನ ಮೆದುಳು ನಿನ್ನ ಪರ ಓಡುತ್ತದೆ. ಅವರು ಒಂದು ಚಿಕ್ಕ ಟೈಮರನ್ನು ಕೊಟ್ಟರು. ಪ್ರತಿದಿನ ಹತ್ತು ನಿಮಿಷ ಒಂದು ಸಬ್ಜೆಕ್ಟನ್ನು ಓದ್ಕೋ, ಮೂರು ತಿಂಗಳು ಈ ಟ್ರೈ ಮಾಡು, ನಿನ್ನ ಜೀವನ ಬದಲಾಗುತ್ತೆ ಅಂತ ನೋಡು. ಆ ಕ್ಷಣ ಅವನಿಗೆ ಹೊಳೆಯಿತು. ಆ ದಿನದಿಂದ ಅವನು ಬೆಳಿಗ್ಗೆ ಹತ್ತು ನಿಮಿಷ ಮ್ಯಾಥ್ಸ್, ಮತ್ತು ಮಧ್ಯಾಹ್ನ ಹತ್ತು ನಿಮಿಷ ಸೈನ್ಸ್, ಮತ್ತು ಸಂಜೆ ಹತ್ತು ನಿಮಿಷ ಇಂಗ್ಲೀಷ್, ರಾತ್ರಿ ಹತ್ತು ನಿಮಿಷ ರಿವಿಷನ್ ಮಾಡ್ತಾ ಇದ್ದನು. ಕೇವಲ ದಿನದಲ್ಲಿ ನಲವತ್ತು ನಿಮಿಷ ಓದುತ್ತಿದ್ದನು. ಆದರೆ ಬದಲಾವಣೆ ಅದ್ಭುತವಾಗಿತ್ತು. ಅವನು ಅರ್ಥ ಮಾಡಿಕೊಳ್ಳುತ್ತಾನೆ ಹೋದನು. ಅವನಿಗೆ ಅಂಕಗಳು ಬರತೊಡಗಿದವು. ಕಾನ್ಫಿಡೆನ್ಸ್ ಇನ್ನೂ ತುಂಬ ಏರಿತು. ಪರೀಕ್ಷೆಯ ಫಲಿತಾಂಶಗಳು ಬಂದ ದಿನ ಶಾಲೆಯ ಎಲ್ಲರೂ ನಿಶಬ್ದವಾಗಿದ್ದವು. ಗುರು ನಗುತ್ತಾ ಹೇಳಿದರು, ಅವಿನಾಶ್ ಲಾಸ್ಟ್ ಬೆಂಚ್ ಇದ್ರೂ ಸಹ ಶಾಲೆಯ ಟಾಪ್ ಟೆನ್ ಲಿಸ್ಟಲ್ಲಿ ಇದ್ದಾನೆ. ತಂದೆ ತಾಯಿ ಕಣ್ಣೀರು ಹಾಕಿದರು. ಅವಿನಾಶ್ ನಗುತ್ತಾ ಕಣ್ಣೀರು ಹಾಕಿದನು. ಕೆಲವರಿಗೆ ಜೀವನ ಬದಲಿಸುವುದು ಒಂದು ವರ್ಷ ಬೇಕು, ಕೆಲವರಿಗೆ ಒಂದು ತಿಂಗಳು, ಮತ್ತು ಕೆಲವರಿಗೆ ಕೇವಲ ಮಾತ್ರ ಹತ್ತು ನಿಮಿಷ ಬೇಕು. ನಿಮ್ಮ ಜೀವನ ಒಂದು ಟೆನ್ ಮಿನಿಟ್ಸ್ ರೂಲ್ಸಲ್ಲಿ ಇದೆ. ಅದನ್ನು ಹುಡುಕಿ ಹಿಡಿದು ಉನ್ನತ ಮಟ್ಟಿಗೆ ಬೆಳೆಯಿರಿ. ಗೈಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, knowledge, take self and bye bye.
I know you told your friend you're not okay. And tell me what's wrong and why you never said you felt that way. And guess you're trying to stay strong.